ಮುಖ್ಯ ಕಾರ್ಯನಿರ್ವಾಹಕರಿಗೂ ಮತ್ತು ಈ ಗ್ರಾಮಸ್ಥರೆಲ್ಲರಿಗೂ ಮತ್ತು ನಮ್ಮ ಜಿಲ್ಲೆ ನಾಯಕರು ಸಹ ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಮತ್ತು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮತ್ತು ಸಹಕಾರ ಇಲಾಖೆ ಪರವಾಗಿ ಮತ್ತು ಈ ಒಂದು ಗ್ರಾಮದ ಎಲ್ಲ ಮುಖಂಡರಿಗೂ, ಮುಖ್ಯಸ್ಥರಿಗೂ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕರಿಗೂ ಮತ್ತು ಗ್ರಾಮಸ್ಥರಿಗೂ ಮತ್ತು ಆರಕ್ಷಕರಿಗೂ ಎಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಸರ್, ಈ ಒಂದು ಏನು ನಮ್ಮ ಸಕ್ಕರೆ ಗೊಲ್ಲಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆಯಲ್ಲಿ ಯಾವುದೇ ಒಂದು ಗೊಂದಲಕ್ಕೆ ಎಡೆ ಮಾಡಿಕೊಡದೆ ಈ ಒಂದು ಚುನಾವಣೆಯನ್ನ ಯಶಸ್ವಿಯಾಗಿ ನಮ್ಮ ಚುನಾವಣಾಧಿಕಾರಿಗಳಾದಂತಹ ಭಾಸ್ಕರ್ ಸರ್ ಅವರು ಬಹಳ ಯಶಸ್ವಿಯಾಗಿ ಏನು ತೊಂದರೆ ಏನು ಒಂದು ಬರದೆ ಬಹಳ ಹುಮ್ಮಸ್ಸಿನಿಂದ ನಮಗೆ ಈ ಚುನಾವಣೆಯನ್ನ ಅವರು ನಡೆಸ್ಕೊಟ್ಟವ್ರೆ. ಅವರಿಗೆ ನಮ್ಮ ಈ ಒಂದು ಎಲ್ಲ ಗ್ರಾಮಸ್ಥರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ನಾಮಿನಿಯಾದಂತಹ ರಂಗನಾಥ ನಾಯಕರವರು ಈ ಒಂದು ಸಂದರ್ಭದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಅದೇ ರೀತಿಯಾಗಿ ಈ ಒಂದು.
ಮೊದಲು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ನಮ್ಮನ್ನ ಹನ್ನೊಂದಕ್ಕೆ ಹತ್ತು ಜನ ಸಹ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮನ್ನು ಆಯ್ಕೆ ಮಾಡಿದಿರ. ಈ ಸೊಸೈಟಿ ಒಳಗೆ ಇದುವರೆಗೂ ಆ, ನಾವು ಕಂಡಂತೆ ಏನೇನೋ ಆಗಿರೋದು ತಡವಾಗಿದೆ. ಈಗಾದ್ರೂ ಮುಂದೆ ಏನೋ ಜನಗಳಿಗೆ ಅನುಕೂಲ ಮಾಡಬೇಕು, ಆ ನಿಟ್ಟಿನಲ್ಲಿ ನಮ್ಮನ್ನೆಲ್ಲ ನೀವು ಆರಿಸಿದ್ದೀರಾ. ಈಗ ಇದುವರೆಗೂ ಆಗಿರುವಂಥ ಪ್ರಸ್ತಾಪಗಳೆಲ್ಲ ನಾವು ಮರೆತು ಮುಂದೆ ಏನು ಮಾಡಬೇಕು ಮತ್ತು ಸರ್ಕಾರದಿಂದ ಏನು ಅನುದಾನ ಬರ್ತದೆ, ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ನೋಡಿ ರೈತರುಗಳಿಗೆ ಅದನ್ನ ಪ್ರಯೋಜನ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡು ಈ ಒಂದು ಸಂಸ್ಥೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆ ಮಾಡಿ ಕಳಿಸಿದ್ದೀರಾ. ಇಷ್ಟೊತ್ತು ಮಾತಾಡೋಕೆ ನನಗೆ.
ಇಲ್ಲಿ ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ಎಲ್ಲ ಆತ್ಮೀಯ ಬಂಧುಗಳು, ಮುಂದೆ ಏನು ಮಾಡಬೇಕು ಅಂತ ನಾವು ಮೊದಲು ಗೌರ್ಮೆಂಟಿಂದ ಬರೋ ಸವಲತ್ತುಗಳು ಅದೆಲ್ಲ ನಮ್ಮ ರೈತರಿಗೆ ನಾವು ಅನುಕೂಲ ಮಾಡ್ತೀವಿ. ಪ್ರಾಮಾಣಿಕವಾಗಿ, ಪಕ್ಷಾತೀತವಾಗಿ, ಪಕ್ಷಾತೀತವಾಗಿ.
ರಹಸ್ಯವಾಗಿ ಮಾಡ್ತೀನಿ.
ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಏನೋ ಒಂದು ಐವತ್ತು ಅಂತ ಲೋನ್ ಕೊಡ್ತಾರೆ ಸೊಸೈಟಿನಲ್ಲಿ, ಇಲ್ಲ ಲಕ್ಷ ರೂಪಾಯಿ ಕೊಡ್ತಾರೆ. ಯಾರೋ ಸೆಕ್ರೆಟರಿ ಅಧ್ಯಕ್ಷರು ಚೆನ್ನಾಗಿ ಇಟ್ಕೊಂಡ್ರೆ ಇನ್ನೊಂದು ಐವತ್ತು ಸಾವಿರ ಎಕ್ಸ್ಟ್ರಾ ಕಿತ್ಕೊಬೋದು. ಹೆಂಡತಿ ಹೆಸರು ಪಾಣಿ ಗೊತ್ತು, ನಮ್ಮ ಮಕ್ಳ ಹೆಸರು ಪಾಣಿ ಗೊತ್ತು, ಅಷ್ಟು ಮಾತ್ರ ಗೊತ್ತು. ಆದ್ರೆ ಇಲ್ಲಿರ್ತಕ್ಕಂಥದ್ದು ಇನ್ನೂ ವಿಶೇಷವಾಗಿ ಬೇರೆ ಬೇರೆ ರೀತಿಯಲ್ಲಿ ಇದೆ, ಅವನ್ನೆಲ್ಲವನ್ನು ಅಳವಡಿಸ್ಕೊಬೇಕು. ಯಾಕಂತಂದ್ರೆ ಇವತ್ತು ನಮ್ಮ ಭಾಗದ ಎಷ್ಟೋ ಜನ ಒಂದು ಒಡವೆ ತಗೊಂಡು ಎಲ್ಲ ಬಳ್ಳಾಪುರಕ್ಕೆ ಹೋಗ್ತಾರೆ ಅಥವಾ ಇನ್ನೆಲ್ಲೋ ಹೋಗಿ ಯಾವ್ದೋ ಬ್ಯಾಂಕಲ್ಲಿ ಇರ್ತಾರೆ. ಇವತ್ತು ಇದೇ ಸೊಸೈಟಿನಲ್ಲೇ ಒಡವೆ ಇಟ್ಟು ಸಾಲ ತಗೊಳ್ತಕ್ಕಂಥ ಪದ್ಧತಿಯನ್ನ ಸರ್ಕಾರನೇ ಪ್ರತಿ ಗ್ರಾಮಕ್ಕೂ ಕೊಟ್ಟಿದೆ. ಅಂತವನ್ನೆಲ್ಲ ನಾವು ಈ ಒಂದು ಸೊಸೈಟಿನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತೆ ಏನ್ ಇವಾಗ ಐವತ್ತು ಸಾವಿರ ಒಂದು ಲಕ್ಷ ಅಷ್ಟರಲ್ಲೇ ಸೀಮಿತ ಆಗಿರ್ತಕ್ಕಂಥ ಒಂದು ಈ ಸೊಸೈಟಿಯನ್ನ ಪ್ರತಿ ರೈತರಿಗೂ ಎರಡು ಲಕ್ಷದಿಂದ ಮೂರು ಲಕ್ಷದವರೆಗೂ ತಲುಪುವಂತ ಒಂದು ಕಾರ್ಯಗಳು ಆಗ್ಬೇಕು. ಮತ್ತೆ ಹಲವಾರು ಇನ್ನೂ ಇತರೆ ಯೋಜನೆಗಳು ತುಂಬಾ ಇದಾವೆ. ಯಾಕಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತಕ್ಕಂಥ ವಿ ಎಸ್ ಎಸ್ ಎನ್ ಇಂದ ಸಿಗ್ತಕ್ಕಂಥ ಆ, ಪ್ರತಿಯೊಂದು ಕಾರ್ಯಕ್ರಮಗಳು ತುಂಬಾ ಇದಾವೆ. ಅವು ದಿನ.
ಚುನಾವಣಾಧಿಕಾರಿಗಳು ಸ್ನೇಹಿತರಾದಂತಹ ಸನ್ಮಾನ್ಯ ಎಸ್ ಎ ವೀರಗೌಡರು ಸಹ ನಮಗೆ ಈ ಒಂದು ಸಂದರ್ಭದಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ.
ಎಲ್ಲ ಇಸ್ಕೊಳ್ರಿ. ಹಾಕೋಗು. ಏ, ಇಲ್ಲ ಅವ್ರೆ, ಇಲ್ಲ ಅವ್ರೆ.
ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳುತ್ತಾ, ಸಹಕಾರಿ ಸಂಘದ
ಇಲ್ಲ ನೋಡಿ ಸೇಕ್ಸ.
ಆದಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಉಪಾಧ್ಯಕ್ಷರಾದ ರವಿಶಂಕರ್ಗೆ.